ಮಾಡ್ಕೊಂಡು ಇದರಲ್ಲಿ 15 ದಿನದ ಒಳಗಡೆ ನಿಮಗೆ ವರದಿ ಕೊಡಬೇಕು ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿರುವ ಸಹಿತ ಇನ್ನೂವರೆಗೂ ಸಮಿತಿನೂ ರಚನೆ ಆಗಿಲ್ಲ. ಬಂದು ನಮ್ಮ
ಯಾರು ಅವರು ಜನಪ್ರತಿನಿಧಿ ಹೇಳಿದ್ರು 530 ಮನೆ ಇದಾವ ಅಂತೇಳಿ. RTIದಾಗ ಮಾಹಿತಿ ತೆಗೆದಿದ್ದೀನಿ, 254 ಮನೆ ಮಾತ್ರ ಇರೋದು. ಇದು ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿನೇ ಕೊಟ್ಟಿರೋದು RTIದಲ್ಲಿ ಮಾಹಿತಿ. ಬರೀ ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರೆ. 530 ಮನೆ ಇದೆ ಅಂತ. ಯಾವ 530 ಮನೆ ಇಲ್ಲ, ಇರೋದು 254 ಮನೆನೇ.
ನೋಡಿ ಮತ್ತೆ ನೀವು.
ಆಮೇಲೆ ನಮ್ಗೆ ಅವಾಗ ಸರ್ಕಾರ ಕೊಟ್ಟಿದ್ದಾರೆ. ಒಂದ್ಸಲ ಹಂಚಿದ ಜಾಗನ ಇನ್ನೊಮ್ಮೆ ಮರು ಹಂಚಲ್ ಬರಲ್ಲ. ಒಂದ್ಸಲ ಕೊಟ್ಟಿದ್ದ ಜಾಗನ ಮತ್ತೊಮ್ಮೆ ಮರು ಹಂಚಲ್ ಬರಲ್ಲ. ತಂಡ ನೇಮಕ ಮಾಡಿದ್ದಾರೆ. ಈಗ ಅವ್ರು ಇವತ್ತು ಬರೋರಿದ್ದಾರೆ. ಅವ್ರಿಗೆ ನಾವು ಮನವಿ ಕೊಡೋದು ಸತ್ಯ ಏನಿದೆ ಅದನ್ನ ಪ್ರಸ್ತಾವನೆ ಮಾಡಿ. ಸರ್ವೆ ನಂಬರು 186, ಗಾಂಧಿನಗರ, ಮುಂಡಗೋಡ ಪಟ್ಟಣ ಪಂಚಾಯತಿ. ಇದನ್ನ ಅನಧಿಕೃತವಾಗಿ ಸ್ಲಮ್ ಅಂತ ಘೋಷಣೆ ಮಾಡಿಸಿದ್ದಾರೆ. ಒಂದೇದು ಮೊದಲೇದಾಗಿ ಹೇಳೋದು, ನೀವು ದಯವಿಟ್ಟು ಕ್ಯಾಮ್ರಾ ಸ್ವಲ್ಪ ಅಲ್ಲಿ ಹಿಡಿಬೇಕು. ಗಾಂಧಿನಗರ ಕೊಳಚೆ ಪ್ರದೇಶ ಅಂತಾರೆ, ದಯವಿಟ್ಟು ಆ ಕೊಳಚೆ ಪ್ರದೇಶ ಹೆಂಗಿದೆ ಅಂತ ನೋಡಬೇಕು. ಗಾಂಧಿನಗರ ಸುಂದರವಾಗಿದೆ, ಅದನ್ನು ಕೊಳಚೆ ಪ್ರದೇಶ ಅಂತ ಸೃಷ್ಟಿ ಮಾಡ್ತಾರೆ. ಆಮೇಲೆ ಗಾಂಧಿನಗರದಲ್ಲಿ ಒಬ್ಬರು ಮೆಂಬರು 530 ಮನೆ ಇದೆ ಅಂತ ಸಾಧನೆ ಮಾಡಕ್ ಹೊಂಟಿದ್ದಾರೆ. ಅಲ್ಲಿ ಇರೋದೇ 254 ಮನೆ. RTIದಾಗ ಪಟ್ಟಣ ಪಂಚಾಯತಿ ಕೇಳಿದಾಗ ಪಟ್ಟಣ ಪಂಚಾಯತಿ ಅವ್ರು ಕೊಟ್ಟಿರೋದು ಮಾಹಿತಿ 254 ಮನೆ ಇದಾವೆ. PRD ನಂಬರಿಂದ ಹಿಡಿದು ಎಲ್ಲಾನು ಕೊಟ್ಟಿದ್ದಾರೆ, ಫಾರ್ಮ್ ನಂಬರ್ 3 ಎಲ್ಲರಿಗೆ. ಆಮೇಲೆ ಇನ್ನೊಂದು RTIದಾಗ ಮಾಹಿತಿ ತೆಗೆದಾಗ 254 ಕುಟುಂಬ ಇರೋದು ಕಬಲಾಯತ್ ಫಾರ್ಮ್ ಕೊಟ್ಟಿದ್ದಾರೆ. ಟೋಟಲ್ 254 ಕಬಲಾಯತ್ ಕೊಟ್ಟಿದ್ದಾರೆ. ಇದು ಪಟ್ಟಣ ಪಂಚಾಯತಿಯವರು ಕೊಟ್ಟಿದ್ದಾರೆ RTIದಾಗ ಕೇಳಿದಾಗ ಕಬಲಾಯತ್ ಫಾರ್ಮ್. ಇಷ್ಟೆಲ್ಲ ದಾಖಲೆ ಇರಬೇಕಾದ್ರೆ 44 ವರ್ಷದಿಂದ ವಾಸಿಸ್ತಾ ಬಂದು ಎಲ್ಲ ಹಿರಿಯರು ಇರೋದು ಗಾಂಧಿನಗರ. ಹಿರಿಯರಿಗೆ ತೊಂದರೆ, ಈ ವಯಸ್ಸಿನಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ. ಗಾಂಧಿನಗರದ ಹಿರಿಯರಿಗೆ ಈ ವಯಸ್ಸಿನಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ. ಹಿಂಗಾಗಿ ನಾವು DC ಅವರಿಗೆ ಮೊದಲಿನ 3 DC ಅವ್ರು ಏನೂ ಮಾಡಲಿಲ್ಲ. ನಾವು ಮನವಿ ಕೊಡೋದು ಮನವಿ ಕೊಡೋದು 2 ವರ್ಷ ಆಯಿತು. ಆದರೆ ಈಗಿನ DC ಅವರು ನಮ್ಮ ಮನವಿಗೆ ಒಪ್ಕೊಂಡು ಸಮಿತಿ ರಚನೆ ಮಾಡಿದ್ದಾರೆ. ನಮಗೇನು ಸಮಿತಿಯವರು ಸರಿಯಾದ ಮಾಹಿತಿ ಕೊಡಬೇಕು ಅಂತೇಳಿ, ಮತ್ತು ಅವರು ಸುಳ್ಳಿನ ಮಾಹಿತಿ ಕೊಡಬಾರ್ದು ಅಂತ ನಾವು ಗಾಂಧಿನಗರ ಜನರೆಲ್ಲ ಬಂದು ಕುಂತಿದ್ದೀವಿ. ಸಮಿತಿಯವರು ಸರಿಯಾದ ಮಾಹಿತಿ ಕೊಡಬೇಕು DC ಅವರಿಗೆ, ಮತ್ತು ತಪ್ಪು ಮಾಹಿತಿ ಕೊಡಬಾರ್ದು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ನಾವೆಲ್ಲರೂ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಇವತ್ತು ನಾವು ಮುಂಡಗೋಡ ಪಟ್ಟಣದ ಗಾಂಧಿನಗರದ 25 ಸರ್ವೆ ನಂಬರ್ 186 25 ಎಕರೆದಲ್ಲಿರುವ ಜನರು ಎಲ್ಲರೂ ಸೇರಿಕೊಂಡು ನಾವು ಇಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇದು ಯಾಕಪ್ಪ ಅಂತ ಹೇಳಿದ್ರೆ, ಸರ್ಕಾರದಿಂದ ನಮಗೆ 1975-76ನೇ ಇಸ್ವಿಯಲ್ಲಿ ಎಲ್ಲರಿಗೂ ಮನೆ ರಹಿತ ಜನರಿಗೆ ಅದನ್ನು ಮನೆ ಕೊಡಬೇಕು ಅಂಥೇಳಿ ಎಲ್ಲರಿಗೂ 60-40 ಸೈಟನ್ನು ಕೊಟ್ಟಿದ್ದಾರೆ. ಸರ್ಕಾರನ ಮಂಜೂರು ಮಾಡಿದ್ದಾರೆ. ಮಂಜೂರಿ ಮಾಡಿಕೊಂಡು ಅದಕ್ಕೆ KJP ಆಗಿದೆ. ಅದು ಇದು ಉಪ ನೋಂದಣಿಕಾರ ಇದರಲ್ಲಿ ಅದಕ್ಕೆ ಇದನ್ನು ವ್ಯಾಲ್ಯೂಯೇಷನು ಮಾಡಿದ್ದಾರೆ.
ವ್ಯಾಲ್ಯೂಯೇಷನ್ ಇದೆ.
ಅದು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಇದು ಆಗಿದೆ, ಡಿಸ್ಫಾರೆಸ್ಟ್ ಆಗಿದೆ, ಎಲ್ಲ ಮಾಡಿಕೊಂಡೇ ನಮ್ಗೆ ಕೊಟ್ಟಿದ್ದಾರೆ. ಆ ಕೊಡುವಾಗ ಏನು ಮಾಡಿದ್ರಪ್ಪ ಅಂದರೆ, ಇದರಲ್ಲಿ 5 ವರ್ಷ ಒಳಗಡೆ ನೀವು ಮನೆ ಕಟ್ಟಲಿಲ್ಲಪ್ಪ ಅಂದರೆ ಮತ್ತು ನಾವು ನಮ್ಮ ಸುಪರ್ದಿ ಒಳಗೆ ತೊಗೊಳ್ತೀವಿ ಅಂತೇಳಿ ಕಂಡೀಷನ್ ಹಾಕಿ ಕೊಟ್ಟಿದ್ರು. ಅದೇ ಪ್ರಕಾರ ಒಂದು 5-6 ಜನ ಇಲ್ಲಿ ಮನೆ ಕಟ್ಟಲಿಲ್ಲ. ಅದರ ಇವರು ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಇದು ಹರಾಜು, ಪಬ್ಲಿಕ್ ಹರಾಜಲ್ಲಿ ಇದು ಮಾಡಿಕೊಂಡು ಬೇರೆಯವ್ರಿಗೆ ಬಿಡ್ಡ ಮುಖಾಂತರ ಕೊಟ್ಟಿದ್ದಾರೆ. ಆ ಕೊಟ್ಟು ಅವ್ರಲ್ಲೇ ನಾವು ಪಬ್ಲಿಕ್ ಆಕ್ಷನಲ್ಲಿ ನಾವು ತೊಗೊಂಡಿದ ನಂತರ ಅದು ಅಬ್ಸಲ್ಯೂಟ್ಲಿ ಓನರ್ ನಾನೇ ಆಗ್ತೀನಿ. ಅಂಥ ಸೈಟನ್ನು ಸಹಿತ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ತಪ್ಪು ಮಾಹಿತಿ, ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ. ಬೆಳಗಾವಿ ಕೊಳಚೆ ಕಾಮಗಾರಿ, ಬೆಳಗಾವಿನ
ಒಂದು ಇದು ನೋಡಿ, 1974ರಲ್ಲಿ ನಕಾಶೆ ಮಾಡಿ 254 ಕುಟುಂಬ ಕೊಟ್ಟಿದ್ದಾರೆ. ಈ ನಕಾಶೆ ಪಟ್ಟಣ ಪಂಚಾಯತ್ ಅವ್ರ ಕಡೆನೂ ಇಲ್ಲ, ಪಾಪ ನಾವೇ ಕೊಟ್ಟಿದ್ದೀವಿ ನಕಾಶೆ ತೆಗಿಸಿ. ಇಷ್ಟೆಲ್ಲ ಇರ್ಬೇಕಾದ್ರೆ 530 ಕುಟುಂಬದವಂತ ಸುಳ್ಳು ಸಾಧನೆ ಯಾಕೆ ಮಾಡಕ್ ಹೊಂಟಿದ್ದಾರೆ ಅಂತೇಳಿ ನಾವು ಅತಿಕ್ರಮಣದಾರರಿಗೆ ಸ್ಲಮ್ ಮಾಡಿಕೊಡ್ರಿ, ಅವ್ರಿಗೆ ಎಲ್ಲಾನು ಬೆನಿಫಿಟ್ ಏನಿದೆ ಎಲ್ಲ ಕೊಡ್ರಿ, ಅವ್ರ ಬಗ್ಗೆ ನಮ್ದೇನು ಅಭ್ಯಂತರ ಇಲ್ಲ. ನಾವು 25 ಎಕರೆ ಒಳಗಿರೋರು ನಮ್ಗೆ ಯಾರಿಗೂ ಸ್ಲಮ್ ಬೇಡಾಗಿದೆ, ಅವ್ರು ಸ್ಲಮ್ ಮಾಡ್ಕೊಡ್ರಿ ನೀವು, ಅವ್ರಿಗೆ ಏನೇನು ಅನುಕೂಲ ಇದೆ ಎಲ್ಲ ಮಾಡ್ಕೊಡ್ರಿ, ಅದ್ರ ಬಗ್ಗೆ ನಮ್ದು ಯಾವ್ದು ತಂಟೆ ತಕರ ಇಲ್ಲ, ಅಭ್ಯಂತರ ಇಲ್ಲ, ನಮ್ಗೆ ಇನ್ನೂ ಖುಷಿ ಇದೆ, ಅವ್ರ ಸಪೋರ್ಟಿಗೆ ನಾವು ಇದ್ದೀವಿ. ಆದ್ರೆ ನಮ್ಮದು 254 ಮನೆಯಲ್ಲಿ ಐತಲ್ಲ, ಕೊಡಬೇಡ್ರಿ. ಆಮೇಲೆ ಸ್ಲಮ್ನವರು ಮಕ್ಕಳಿಗೆಲ್ಲ ಹಕ್ಕುಪತ್ರ ಕೊಟ್ಟಿದ್ದಾರೆ. ಯಾ ಯಾಕಲ್ಲಿ ಬರುತ್ತೆ ಮಕ್ಕಳಿಗೆ ಹಕ್ಕುಪತ್ರ ಕೊಡೋಕೆ?
ಮೈನರ್ ಮಕ್ಕಳಿದ್ದಾರೆ, ಮೈನರ್ ಮಕ್ಕಳಿಗೆ ಒಂದೇ ಮನೆಯಲ್ಲಿ 4-4 ಹಕ್ಕು ಪತ್ರ ಕೊಟ್ಟಿದ್ದಾರೆ ಸ್ಲಮ್ ಬೋರ್ಡ್ನವರು.
ಮಕ್ಕಳಿಗೆ ಹಕ್ಕುಪತ್ರ ಕೊಡ್ತಾರೆ, ಒಂದೊಂದು ಕುಟುಂಬಕ್ಕೆ 4-4 ಹಕ್ಕುಪತ್ರ ಕೊಡ್ತಾರೆ.
ಒಂದೇ ಮನೆಯಲ್ಲಿ
ಅದೇನ್ ಕೊಡ್ಲಿಕ್ಕೆ ಬರುತ್ತೆ? ಎಲ್ಲಾ ನಿಯಮನೂ ಗಾಳಿಗೆ ತೂರಿದ್ದಾರೆ.
ಜಾಗನ ಇಲ್ಲ, ಅವ್ರಿಗೂ ಕೊಟ್ಟರು.
ಅಲ್ಲಿ ಏನಾಗಿದೆ ಮತ್ತೆ
ಈಗ ನೀವು ನಿಮ್ಮ ಪ್ರತಿಭಟನೆ ಎಲ್ಲಿವರೆಗೆ ಇರ್ತದೆ, ಹೆಂಗ್?
ನಮ್ಮ ಪ್ರತಿಭಟನೆ ನಾವು ಮುಂದುವರಿಸ್ತಾನೆ ಇರ್ತೀವಿ. 2 ವರ್ಷದಿಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಇನ್ನೂ ತನಕ ಮಾಡ್ತಾ ಇರ್ತೀವಿ ನಾವು ಸಮಿತಿಯಿಂದ, ಅಭಿವೃದ್ಧಿ ಸಮಿತಿಯಿಂದ. ಮುಂದೆ ಆದ್ರೂ ನಾವು ಕಂಟಿನ್ಯೂ ಹೋರಾಟ ಮಾಡ್ತಾನೆ ಇರ್ತೀವಿ.
ಗಾಂಧಿನಗರ
ಇವತ್ತು ಸಮಿತಿ ಬರ್ತಾ ಇದೆ ರೀ. 6 ಜನರ ಸಮಿತಿ ಮಾನ್ಯ DC ಅವರು ರಚನೆ ಮಾಡಿದ್ದು 6 ಜನರ ಸಮಿತಿಯಲ್ಲಿ ಬರ್ತಾ ಇದೆ. ಅವ್ರಿಗೂ ಒಂದು ಮನವಿ ಕೊಡೋಣ ಅಂತೇಳಿ ನಾವು ಒಂದು ಹೋರಾಟ ಮಾಡಾಕೊಂತೀವಿ. ಆಮೇಲೆ ಬೇಕಾಬಿಟ್ಟು ಹಕ್ಕುಪತ್ರ ಕೊಟ್ಟಿದ್ದಾರೆ. ಆಮೇಲೆ ಇವ್ರು ಚೀಫ್ ಆಫೀಸರ್ ಆದ್ರೂ ಆಯ್ತು, ಇವ್ರಿಗೆ ಅರಣ್ಯ ಅತಿಕ್ರಮಣದವರಿಗೆ ಕೊಡ್ಲಿ ಫಾರ್ಮ್ 3 ಬೇಡ ಅನ್ನಲ್ಲ, ಸುಮ್ಮನೆ ಅವ್ರು ಸ್ಲಮ್ ಮಾಡಿ ಅವ್ರು 6-7 ಸಾವಿರ ರೂಪಾಯಿ ವೇಸ್ಟ್ ಮಾಡಿ ಅವ್ರಿಗೂ ಅನ್ಯಾಯ ಮಾಡಿದ್ದಾರೆ. ಈ ಚೀಫ್ ಆಫೀಸರ್ ಹೇಳಿದೆ ನಾನು, ಬ್ಯಾಡ್ರಿ ನೀವು ಫಾರ್ಮ್ ನಂಬರ್ 3 ಕೊಟ್ಟರೆ ಅರ್ಥ ಇಲ್ಲ, ಅದಕ್ಕೆ ಅವ್ರು ದುಡ್ಡು ಹಾಳು ಮಾಡ್ಸೋಕೆ ಹೋಗ್ಬೇಡ್ರಿ ಅಂದ್ರೆ ಕೇಳಿಲ್ಲ. ಎಲ್ಲರಿಗೂ ಫಾರ್ಮ್ 3 ಕೊಟ್ಟರು, ಕೊಡ್ಲಿ, ಡಿಸ್ಫಾರೆಸ್ಟ್ ಮಾಡಿಸ್ಬೇಕು ಅದಕ್ಕೊಂದು ಪದ್ಧತಿ ಇದೆ, ಆ ರೀತಿ ಮಾಡ್ಕೊಡ್ಲಿ, ಅನುಕೂಲ ಮಾಡ್ಕೊಡ್ಲಿ, ಅದ್ರ ಬಗ್ಗೆ ನಮ್ದೇನು ಅಭ್ಯಂತರ ಇಲ್ಲ. ಅದಲ್ಲದೆ ನಮ್ದು 25 ಎಕರೆ ಮಾತ್ರ ನಾವು ಹೋರಾಟ ಮಾಡ್ತಿದ್ದೀವಿ, ನಮಗೆ ಮಾತ್ರ ಸ್ಲಮ್ ಬೇಡ. ಎಲ್ಲ ಇಲ್ಲಿ ಕುಂತವ್ರು ಎಲ್ಲ ಒರಿಜಿನಲ್ ಗಾಂಧಿನಗರದವರು, ಇವ್ರು ಯಾರು ಅತಿಕ್ರಮಣದಾರಲ್ಲ, ಯಾರು ಅಲ್ಲ, ಎಲ್ಲ ಒರಿಜಿನಲ್ ಗಾಂಧಿನಗರದವರು.
ಆಮೇಲೆ ಈ 8 ಮಂದಿ 8 ಮಂದಿ ಪ್ರತಿಭಟನೆ ಅಲ್ಲ, ಎಲ್ಲಾರ್ದು ಪ್ರತಿಭಟನೆ.
ಆಮೇಲೆ ಗಾಂಧಿನಗರದಿಂದ 8 ಜನ ಮಾತ್ರ ಸ್ಲಮ್ಮಿಗೆ ಹೋಗಿರೋದು, ಅದು ಏನು ದಾಖಲೆ ಸರಿ ಇಲ್ದವರು. ಅದರಲ್ಲಿ ಒಬ್ಬರು ಮಹಾತ್ಮರೇ 4 ಹಕ್ಕುಪತ್ರ ತಗೊಂಡಾರೆ. ಅದು ಮುಂದಿನ ದಿನಗಳಲ್ಲಿ ಹೇಳ್ತೀವಿ.
ಈಗ ನಿನ್ನೇನು ಸಹಿತ ಗಾಂಧಿನಗರ ಇದು ಅನಧಿಕೃತವಾಗಿ ಸ್ಲಮ್ ಅನ್ನು ಮಾಡಿದ್ರೆ ನಮ್ಗೆ ಬೇಡ ಅಂತ ಹೇಳ್ಕೊಂಡು ನಿನ್ನೆ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳಿಗೆ ಡಾಕ್ಟರ್ ಚಬ್ಬಿ ಅವರು ಏನು ಮೋಸ್ಟ್ಲಿ ಅವರು ಬಂದು ಅಫಿಡವಿಟ್ ಕೊಟ್ಟಿದ್ದಾರೆ.
ಎಲ್ಲಾರ್ದು ಪ್ರತಿಭಟನೆ
ನಮಗೆ ಇದು ಸ್ಲಮ್ ಬೇಡ, ನಮ್ಗೆ ಮೂಲ ಹೆಂಗಿತ್ತು ಅದನ್ನೇ ಮಾಡಿಕೊಡ್ರಿ ಅಂತೇಳಿ ಎಲ್ಲರೂ ಇದು ಹೋರಾಟ ಮಾಡ್ತೀವಿ. ಎಲ್ಲರ ಪರವಾಗಿ ನಾವು ಹೋರಾಟ ಮಾಡ್ತೀವಿ.
ಗಾಂಧಿನಗರದವ್ರು ಎಲ್ಲ ಮನೆಯವರು ಬಂದಿದ್ದಾರೆ.
ಗಾಂಧಿನಗರದ ಎಲ್ಲ ಮನೆಯವರು ಬಂದಿದ್ದಾರೆ, ಎಲ್ಲರೂ ಪ್ರತಿಭಟನೆ ಕುಂತಿದ್ದಾರೆ.